Shri Ganesha ಶಾರದಾ ಗುರುಭ್ಯೋ ನಮಃ. ಇವತ್ತು ನಾವು ಸಂಕಷ್ಟ ಚತುರ್ಥಿಯ ದಿನಾಂಕ, ಸಮಯ ಮತ್ತು ಆಚರಣೆಗಳ ಮಹತ್ವವನ್ನು ತಿಳಿದುಕೊಳ್ಳೋಣ. ಸಂಕಷ್ಟಿ ಚತುರ್ಥಿಯನ್ನು ದಕ್ಷಿಣ ಭಾರತದಲ್ಲಿ ರಾಜ್ಯಗಳಲ್ಲಿ ಸಂಕಟಹರ ಚತುರ್ಥಿ ಎಂದು ಕರೆಯುತ್ತಾರೆ. ಇದು ಹಿಂದೂಗಳಿಗೆ ಮಂಗಳಕರ ಹಬ್ಬವಾಗಿದೆ. ಇದನ್ನು ಗಣೇಶನ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಈ ಸಂಕಷ್ಟ ಚತುರ್ಥಿಯು ಕೃಷ್ಣ ಪಕ್ಷದ ಕ್ಷೀಣಚಂದ್ರನಿರುವ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಇದಲ್ಲದೆ ಸಂಕಷ್ಟಿ ಚತುರ್ಥಿ ಮಂಗಳವಾರದಂದು ಬಂದಾಗ ಇದು ಅಂಗೀರಕಿ ಚತುರ್ಥಿ ಎಂದು ಜನಪ್ರಿಯವಾಗಿದೆ ಮತ್ತು ಎಲ್ಲ ಸಂಕಷ್ಟಿ ಚತುರ್ಥಿ ದಿನಗಳಲ್ಲಿ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಭಾರತದ ಉತ್ತರ ಮತ್ತು ದಕ್ಷಿಣ ರಾಜ್ಯಗಳಲ್ಲಿ ಹಬ್ಬದ ಆಚರಣೆಗಳು ಪ್ರಚಲಿತದಲ್ಲಿವೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಹಬ್ಬಗಳು ಇನ್ನಷ್ಟು ವಿಸ್ತಾರವಾಗಿ ಮತ್ತು ವೈಭವದಿಂದ ಕೂಡಿರುತ್ತವೆ. ಸಂಕಷ್ಟಿ ಎಂಬ ಪದವು ಸಂಸ್ಕೃತ ಮೂಲವನ್ನು ಹೊಂದಿದೆ ಮತ್ತು ಇದು ಕಷ್ಟದ ಸಮಯದಲ್ಲಿ ವಿಮೋಚನೆ ಎಂದು ಸೂಚಿಸುತ್ತದೆ. ಆದರೆ ಚತುರ್ಥಿ ಎಂದರೆ ನಾಲ್ಕನೆಯ ದಿನ ಅಥವಾ ಗಣೇಶನ ದಿನ. ಆದ್ದರಿಂದ ಈ ಪವಿತ್ರ ದಿನದಂದು ಭಕ್ತರು ಜೀವನದಲ್ಲಿ ಎಲ್ಲ ಅಡೆತಡೆಗಳನ್ನು ನಿವಾರಿಸಲು ಮತ್ತು ಪ್ರತಿ ಕಠಿಣ ಪರಿಸ್ಥಿತಿಯಲ್ಲಿ ಜಯಶಾಲಿಯಾಗಲು ಸಹಾಯ ಮಾಡಲು ಗಣೇಶನನ್ನು ಪೂಜಿಸುತ್ತಾರೆ. ಸಂಕಷ್ಟಿ ಚತುರ್ಥಿಯ ಆಚರಣೆಗಳು. ಸಂಕಷ್ಟಿ ಚತುರ್ಥಿಯ ದಿನದಂದು ಭಕ್ತರು ಮುಂಜಾನೆ ಎದ್ದು ಗಣೇಶನನ್ನು ಪೂಜಿಸುವ ದಿನವನ್ನು ಅರ್ಪಿಸುತ್ತಾರೆ. ಅವರು ತಮ್ಮ ದೇವತೆಯ ಗೌರವಾರ್ಥವಾಗಿ ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸುತ್ತಾರೆ. ಕೆಲವು ಜನರು ಭಾಗಶಃ ಉಪವಾಸವನ್ನು ಸಹ. ಈ ಉಪವಾಸದ ವೀಕ್ಷಕರು ಹಣ್ಣುಗಳು, ತರಕಾರಿಗಳು ಮತ್ತು ಸಸ್ಯಗಳ ಬೇರುಗಳನ್ನು ಮಾತ್ರ ತಿನ್ನಬಹುದು. ಈ ದಿನದ ಪ್ರಧಾನ ಭಾರತೀಯ ಆಹಾರವು ಕಡಲೆಕಾಯಿ, ಆಲೂಗಡ್ಡೆ ಮತ್ತು ಸಾಬುದಾನಿ ಕಿಚಡಿಗಳನ್ನು ಒಳಗೊಂಡಿರುತ್ತದೆ. ಸಂಕಷ್ಟಿ ಪೂಜೆಯನ್ನು ಸಂಜೆ ಚಂದ್ರನ ದರ್ಶನದ ನಂತರ ಮಾಡಲಾಗುತ್ತದೆ. ಗಣೇಶನ ವಿಗ್ರಹವನ್ನು ದೂರ್ವಾ ಹುಲ್ಲು ಮತ್ತು ತಾಜಾ ಹೂವುಗಳಿಂದ ಅಲಂಕರಿಸಲಾಗಿದೆ. ಈ ಸಮಯದಲ್ಲಿ ದೀಪವನ್ನು ಸಹ ಬೆಳಗಿಸಲಾಗುತ್ತದೆ. ಧೂಪವನ್ನು ಬೆಳಗಿಸುವುದು ಮತ್ತು ವೇದಮಂತ್ರಗಳನ್ನು ಪಠಿಸುವುದು ಮುಂತಾದ ಇತರ ಸಾಮಾನ್ಯ ಪೂಜಾ ವಿಧಿಗಳನ್ನು ಸಹ ನಡೆಸಲಾಗುತ್ತದೆ. ಇದರ ನಂತರ ಭಕ್ತರು ತಿಂಗಳಿಗೆ ನಿರ್ದಿಷ್ಟವಾದ ವ್ರತ ಕಥಾವನ್ನು ಓದುತ್ತಾರೆ. ಸಂಜೆ ಗಣಪತಿಯನ್ನು ಪೂಜಿಸಿ ಚಂದ್ರನ ದರ್ಶನ ಮಾಡಿ ನಂತರವೇ ವ್ರತ ಭಂಗವಾಗುತ್ತದೆ.
ವಿಶೇಷವಾದ ನೈವೇದ್ಯವನ್ನು ಒಳಗೊಂಡಿರುವ ಮೋದಕಗಳು ಮತ್ತು ಭಗವಾನ್ ಗಣೇಶನ ಇತರ ನೆಚ್ಚಿನ ವಾದ್ಯಗಳನ್ನು ನೈವೇದ್ಯವಾಗಿ ತಯಾರಿಸಲಾಗುತ್ತದೆ. ಇದರ ನಂತರ ಆರತಿ ನಡೆಯುತ್ತದೆ ಮತ್ತು ನಂತರ ಎಲ್ಲ ಭಕ್ತರಿಗೆ ಪ್ರಸಾದವನ್ನು ವಿತರಿಸಲಾಗುತ್ತದೆ. ಸಂಕಷ್ಟಿ ಚತುರ್ಥಿಯ ದಿನದಂದು ಚಂದ್ರ ಅಥವಾ ಚಂದ್ರದೇವರಿಗೆ ವಿಶೇಷ ಪೂಜಾ ವಿಧಿವಿಧಾನಗಳನ್ನು ಸಮರ್ಪಿಸಲಾಗುತ್ತದೆ. ಇದು ಚಂದ್ರನ ದಿಕ್ಕಿನಲ್ಲಿ ನೀರು, ಚಂದನ, ಶ್ರೀಗಂಧದ ಪೇಸ್ಟ್, ಪವಿತ್ರ ಅಕ್ಕಿ ಮತ್ತು ಹೂವುಗಳನ್ನು ಸಿಂಪಡಿಸುವುದನ್ನು ಒಳಗೊಂಡಿರುತ್ತದೆ. ಈ ದಿನದಂದು ಗಣೇಶ ಅಷ್ಟೋತ್ತರ, ಸಂಕಟನಾಶ ಸ್ತೋತ್ರ ಮತ್ತು ವಕ್ರತುಂಡ ಮಹಾಕಾಯವನ್ನು ಪಠಿಸುವುದು ಮಂಗಳಕರವಾಗಿದೆ. ವಾಸ್ತವವಾಗಿ ಗಣೇಶನಿಗೆ ಸಮರ್ಪಿತವಾದ ಯಾವುದೇ ಇತರ ವೇದ ಮಂತ್ರಗಳನ್ನು ಪಠಿಸಬಹುದು. ಸಂಕಷ್ಟಿ ಚತುರ್ಥಿ ತಿಥಿ ಸಮಯ ನವೆಂಬರ್ 2024 ರಂದು ನವೆಂಬರ್ ತಿಂಗಳು 18 ತಾರೀಕಿಗೆ 6:56 ಸಂಜೆ ಈ ಗಣೇಶ ಚತುರ್ಥಿಯನ್ನು ಆಚರಿಸಬಹುದು. ಅದೇ ರೀತಿಯಾಗಿ ಡಿಸೆಂಬರ್ ತಿಂಗಳು 2024ರಂದು 18 ಡಿಸೆಂಬರ್ನಂದು ಬೆಳಿಗ್ಗೆ 10:06ಕ್ಕೆ ಮತ್ತು ಡಿಸೆಂಬರ್ 19ರಂದು 10:03ಕ್ಕೆ ಈ ವಿಘ್ನೇಶ್ವರನ ಪೂಜೆ ಮಾಡಲಿಕ್ಕೆ ಸಮಯ ಚೆನ್ನಾಗಿರುತ್ತದೆ. ಸಂಕಷ್ಟ ಚತುರ್ಥಿಯ ಮಹತ್ವ. ಸಂಕಷ್ಟಿ ಚತುರ್ಥಿಯ ಪವಿತ್ರ ದಿನದಂದು ಚಂದ್ರನ ದರ್ಶನಕ್ಕೆ ವಿಶೇಷ ಮಹತ್ವವಿದೆ. ವಿಶೇಷವಾಗಿ ಅಂಗಾರಕಿ ಚತುರ್ಥಿಯ ದಿನದಂದು ತಮ್ಮ ದೇವರನ್ನು ಸಮರ್ಪಣಾ ಭಾವದಿಂದ ಪ್ರಾರ್ಥಿಸುವುದರಿಂದ ಅವರ ಎಲ್ಲ ಆಸೆಗಳು ಈಡೇರುತ್ತವೆ ಮತ್ತು ಅವರು ಸಮೃದ್ಧ ಜೀವನವನ್ನು ನಡೆಸುತ್ತಾರೆ ಎಂದು ಗಣಪತಿಯು ಕಟ್ಟಾ ಭಕ್ತರು ನಂಬುತ್ತಾರೆ. ಮಕ್ಕಳಿಲ್ಲದ ದಂಪತಿಗಳು ಸಂತತಿಯನ್ನು ಹೊಂದಲು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸುತ್ತಾರೆ. ಸಂಕಷ್ಟಿ ಚತುರ್ಥಿಯನ್ನು ಪ್ರತಿ ಚಂದ್ರಮಾಸದಲ್ಲಿ ಆಚರಿಸುವುದರಿಂದ ಪ್ರತಿ ತಿಂಗಳು ಗಣೇಶ ದೇವರನ್ನು ವಿವಿಧ ಪೀಠ, ಕಮಲದಳಗಳು ಮತ್ತು ಹೆಸರಿನಿಂದ ಪೂಜಿಸಲಾಗುತ್ತದೆ. ಒಟ್ಟು 13 ವ್ರತಗಳಿವೆ. ಪ್ರತಿ ವ್ರತವು ಒಂದು ನಿರ್ದಿಷ್ಟ ಉದ್ದೇಶ ಮತ್ತು ಕಥೆಯನ್ನು ಹೊಂದಿದೆ. ಇದನ್ನು ವ್ರತಕಥಾ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಒಟ್ಟು 13 ವ್ರತ ಕಥೆಗಳಿವೆ. ಪ್ರತಿ ತಿಂಗಳಿಗೆ ಒಂದು ಮತ್ತು ಕೊನೆಯ ಕಥಾವು ಹಾಗೆಯೇ ಇದು ಹಿಂದೂ ಕ್ಯಾಲೆಂಡರ್ನಲ್ಲಿ ಪ್ರತಿ 4 ವರ್ಷಗಳಿಗೊಮ್ಮೆ ಬರುವ ಒಂದು ಹೆಚ್ಚುವರಿ ತಿಂಗಳು. ಪ್ರತಿ ತಿಂಗಳು ಸಂಕಷ್ಟಿ ಗಣಪತಿ ಪೂಜೆ ವಿವರಗಳನ್ನು ನಾವು ತಿಳಿಯೋಣ. ಅದೇ ರೀತಿಯಾಗಿ ಚೈತ್ರ ಮಾಸದಲ್ಲಿ ವಿಕಟಮಹಾಗಣಪತಿ ಪೀಠ ಪೂಜೆ. ಪೀಠದ ಹೆಸರು ವಿನಾಯಕ ಪೀಠ.
ವೈಶಾಖ ಮಾಸದಲ್ಲಿ ಚಣಕ್ರರಾಜ ಏಕದಂತ ಗಣಪತಿ ಶ್ರೀಚಕ್ರಪೀಠ. ಜ್ಯೇಷ್ಠ ಮಾಸದಲ್ಲಿ ಕೃಷ್ಣಪಿಂಗಲ ಮಹಾಗಣಪತಿ ಶ್ರೀಶಕ್ತಿ ಗಣಪತಿ ಪೀಠ. ಆಷಾಢ ಮಾಸದಲ್ಲಿ ಗಜಾನನ ಗಣಪತಿ ವಿಷ್ಣು ಪೀಠ. ಶ್ರಾವಣ ಮಾಸ ಹೇರಂಬ ಮಹಾಗಣಪತಿ ಗಣಪತಿ ಪೀಠ. ಭಾದ್ರಪದ ಮಾಸ ವಿಘ್ನರಾಜ ಮಹಾಗಣಪತಿ ವಿಘ್ನೇಶ್ವರ ಪೀಠ. ಕಾರ್ತಿಕ ಮಾಸದಲ್ಲಿ ಗಣದೀಪ ಮಹಾಗಣಪತಿ ಶಿವಪೀಠ. ಮಾರ್ಗಶಿರ ಮಾಸದಲ್ಲಿ ಅಕೃತ ಮಹಾಗಣಪತಿ ದುರ್ಗಾಪೀಠ. ಪುಷ್ಯ ಮಾಸದಲ್ಲಿ ಲಂಬೋದರ ಮಹಾಗಣಪತಿ ಸೌರಪೀಠ. ಮಾಘ ಮಾಸದಲ್ಲಿ ದ್ವಿಜಪ್ರಿಯ ಮಹಾಗಣಪತಿ ಸಾಮಾನ್ಯ ದೇವಪೀಠ. ಫಾಲ್ಗುಣ ಮಾಸದಲ್ಲಿ ಬಾಲಚಂದ್ರ ಮಹಾಗಣಪತಿ ಆಗಮ ಪೀಠ. ಅಧಿಕ ಮಾಸ ವಿಭುವನ ಪಾಲಕ ಮಹಾಗಣಪತಿ ದೋರ ಬಿಲ್ವ ಪತ್ರ ಪೀಠ. ಈ 12 ಮಾಸಗಳಿಗೆ ಈ ವಿಘ್ನೇಶ್ವರನ ಹೆಸರು ಮತ್ತು ಪೀಠಗಳಿಂದ ಪೂಜೆ ಮಾಡಲಾಗುತ್ತದೆ. ಹಾಗೆಯೇ ಈ ಪ್ರತಿಯೊಂದು ವ್ರತದ ಕಥೆಯು ಪ್ರತಿ ತಿಂಗಳು ವಿಶಿಷ್ಟವಾಗಿ ಮತ್ತು ಆ ತಿಂಗಳಲ್ಲಿ ಮಾತ್ರ ಪಠಿಸಲಾಗುತ್ತದೆ. ಹಿಂದೂ ಗ್ರಂಥಗಳ ಪ್ರಕಾರ ಈ ಪವಿತ್ರ ದಿನದಂದು ಭಗವಾನ್ ಶಿವನು ವಿಷ್ಣು, ಲಕ್ಷ್ಮಿ ಮತ್ತು ಪಾರ್ವತಿಯನ್ನು ಹೊರತುಪಡಿಸಿ ಇತರ ದೇವರುಗಳ ಮೇಲೆ ತನ್ನ ಮಗನಾದ ಸಂಕಷ್ಟಿಯ ಗಣೇಶನ ಇನ್ನೊಂದು ಹೆಸರು ಪ್ರಾಬಲ್ಯವನ್ನು ಘೋಷಿಸಿದನು. ಅಂದಿನಿಂದ ಸಂಕಷ್ಟಿ ಭಗವಂತನನ್ನು ಸಮೃದ್ಧಿ, ಅದೃಷ್ಟ ಮತ್ತು ಸ್ವಾತಂತ್ರ್ಯದ ದೇವರಾಗಿ ಪೂಜಿಸಲಾಗುತ್ತದೆ. ಸಂಕಷ್ಟ ಚತುರ್ಥಿಯ ದಿನದಂದು ಗಣೇಶನು ತನ್ನ ಎಲ್ಲ ಭಕ್ತರಿಗೆ ಭೂಮಿಯ ಉಪಸ್ಥಿತಿಯನ್ನು ದಯಪಾಲಿಸುತ್ತಾನೆ ಎಂದು ನಂಬಲಾಗಿದೆ. ಸಂಕಷ್ಟಿ ಚತುರ್ಥಿ ವ್ರತದ ಮಹತ್ವವನ್ನು ಭವಿಷ್ಯ ಪುರಾಣ ಮತ್ತು ನರಸಿಂಹ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ಎಲ್ಲ ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನ ಸ್ವತಃ ಶ್ರೀಕೃಷ್ಣನೇ ವಿವರಿಸಿದ್ದಾನೆ ಎಂದು ಇದಕ್ಕೆ ಉಲ್ಲೇಖಗಳಿವೆ. ಅದೇ ರೀತಿಯಾಗಿ ನಾವು ಶ್ರೀ ಸಂಕಷ್ಟ ಚತುರ್ಥಿ ಗಣಪತಿಯನ್ನು ವೇದೋಕ್ತವಾಗಿ ಪೂಜಿಸೋಣ.
ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಗಣಾನಾಂ ತ್ವಾ ತ್ವಾ ಗಣಾನಾಂ ಗಣಾನಾಂ ತ್ವಾ ಗಣಪತಿಂ ಗಣಪತಿಂ ತ್ವಾ ಗಣಾನಾಂ ಗಣಾನಾಂ ತ್ವಾ ಗಣಪತಿಂ ತ್ವಾ.
गणपतिं गणपतिं त्वा त्वा गणपतिगुं हवामहे हवामहे गणपतिं त्वा त्वा गणपतिगुं हवामहे गणपतिगुं हवामहे हवामहे गणपतिं गणपतिगुं हवामहे कविं कविगुं हवामहे गणपतिं गणपतिगुं हवामहे कविं गणपतिमिति गणपतिं हवामहे कविं कविगुं हवामहे हवामहे कविं कवीनां कवीनां कविगुं हवामहे हवामहे कविं कवीनां कविं कवीनां कवीनां कविं कविं कवीनामुपमश्रवस्तममुपमश्रवस्तमं कवीनां कविं कविं कवीनामुपमश्रवस्तमम् कवीनामुपमश्रवस्तममुपमश्रवस्तमं कवीनां कवीनामुपमश्रवस्तमम् उपमश्रवस्तममित्युपमश्रवः तमम्। ज्येष्ठराजं ब्रह्मणां ब्रह्मणां ज्येष्ठराजं ज्येष्ठराजं ब्रह्मणां ब्रह्मणो ब्रह्मणो ब्रह्मणां ज्येष्ठराजं ज्येष्ठराजं ब्रह्मणां ब्रह्मणः ज्येष्ठराजमिति ज्येष्ठराजम् ब्रह्मणां ब्रह्मणो ब्रह्मणो ब्रह्मणां ब्रह्मणां ब्रह्मणस्पते पते ब्रह्मणो ब्रह्मणां ब्रह्मणां ब्रह्मणस्पते ब्रह्मणस्पते पते ब्रह्मणो ब्रह्मणस्पत आपते ब्रह्मणो ब्रह्मणस्पत पत आपते पत आनो न आपते पत आनः आनो न आनः शृण्वन् शृण्वन्न आनः शृण्वन् न शृण्वन् शृण्वन्नो न शृण्वन्नोतिभिरोतिभिः शृण्वन्नो न शृण्वन्नोतिभिः शृण्वन्नोतिभिरोतिभिः शृण्वन् शृण्वन्नोतिभिः सीद सीदोतिभिः शृण्वन् शृण्वन्नोतिभिः सीद ओतिभिः सीद सीदोतिभिरोतिभिः सीद सादनगुं सादनगुं सीदोतिभिरोतिभिः सीद सादनम् ओतिभिरित्योतिभिः सीद सादनगुं सादनगुं सीद सीद सादनम् सादनमिति सादनम्। ॐ श्रीमहागणपतये नमः।
प्रणम्य शिरसा देवं गौरीपुत्रं विनायकं भक्तावासं स्मरे नित्यमायुः कामार्थसिद्धये।
प्रथमं वक्रतुण्डं च एकदन्तं द्वितीयकं तृतीयं कृष्णपिङ्गाक्षं गजवक्त्रं चतुर्थकम्। लम्बोदरं पञ्चमं च षष्ठं सप्तमं विघ्नराजं च धूम्रवर्ण तथाष्टमम्। नवमं भालचन्द्रं च दशमं तु विनायकम् एकादशं गणपतिं द्वादशं तु गजाननम्। त्रिसन्ध्यायः पठेन्नरः न च विघ्नभयं तस्य सर्वसिद्धिकरं प्रभो। विद्यार्थी लभते विद्यां धनार्थी लभते धनं पुत्रार्थी लभते पुत्रान् मोक्षार्थी लभते गतिम्। जपेत गणपतिस्तोत्रं षड्कर्माशय फलं लभेत् सर्वत्सरेण सिद्धिं च लभते नात्र संशयः। अष्टभ्यो ब्राह्मणेभ्यश्च लिखित्वा यः समर्पयेत् तस्य विद्या भवेत् सर्वा गणेशस्य प्रसादतः।
वरदाय सुरप्रियाय लम्बोदराय सकलाय जगद्धिताय नागाननाय श्रुतियज्ञविभूषिताय गौरीसुताय गणनाथ नमो नमस्ते। गजाननं भूतगणातिसेवितं कपित्थजम्बूफलचारुभक्षणम् उमासुतं शोकविनाशकारकं नमामि विघ्नेश्वरपादपङ्कजम्। एकदन्तं महाकायं लम्बोदरगजाननं विघ्ननाशकरं देवं हेरम्बं प्रणमाम्यहं। रक्ष रक्ष गणाध्यक्ष रक्ष त्रैलोक्यरक्षक भक्तानां भयं कर्ता त्राता भव भवार्णवा।